ಏನಕ್ಕ ಆ, ಕೊಡ್ತೀನಿ ಕಾಸ ಬಡ್ಡಿ ಕಾಸ್ನೆಲ್ಲ ಅಂದ್ಬಿಟ್ಟು ಅಸ್ಲು ಕೊಡ್ತೀನಿ ಬಡ್ಡಿ ಕೊಡ್ತೀನಿ ಅಂದ್ಬಿಟ್ಟು ಸದ್ದು ಇಲ್ಲ ಏನೂ ಇಲ್ಲ.
ಅಣ್ಣ, ನಿಂದ ಅಮ್ಮಯ್ಯ ಕಣಣ್ಣ, ಗಲಾಟೆ ಮಾಡಕ್ಕೆ ಹೋಗ್ಬೇಡ. ಹಬ್ಬಕ್ಕೆ ನನ್ನ ಮಗಳು ಬಂದವಳೆ, ಕೊಟ್ಟನಂತೆ ಮುಂದಿನ ತಿಂಗಳು.
ಓ ಚೆನ್ನಾಗದಲ್ಲ ವಾಯ್ದಿ, ಮುಂದಿನ ತಿಂಗಳು ಮುಂದಿನ ತಿಂಗಳು ಅಂತ ಬೋರ್ಡ್ ಹಾಕಬಿಡೋತಾಗಿ. ಬಂದ್ ಬಂದಾಗ್ಲೆಲ್ಲ ಬರೀ ಅದೇಯ, ಆಮೇಲೆ ಕೊಡ್ತೀನಿ ಈಗ ಕೊಡ್ತೀನಿ ಅಂತ ಎಷ್ಟು ದಿವಸ ಆಯ್ತು ಬಡ್ಡಿ ಕೊಟ್ಟಿ? ನಿನ್ ಬಡ್ಡಿನೂ ಬೇಡ ನಿನ್ನ ಅಸ್ಲು ಬೇಡ, ಆಗಿರೋ ಬಡ್ಡಿ ಅಸ್ಲು ಸೇರ್ಸಿ ಕೊಟ್ಬಿಡು, ಬೇಕಾಗಿಲ್ಲ ಕತೆ. ಹೇಳಕ್ಕೂ ಒಂದು ಮಾನ ಮರ್ಯಾದೆ ಬೇಕು.
ಅಣ್ಣ, ನಿಂದ ಅಮ್ಮಯ್ಯ ಕಣ, ನಂಗೆಲ್ಲ ಆಡ್ಬೇಡ, ಕೊಟ್ಟನಂತೆ. ಅಲ್ಲ ಕಣ, ನಾ ಕೊಡ್ತಿದ್ದಿಲ್ವಾ? ಏನೋ ಕಷ್ಟ, ಒಂದು ಎರಡು ತಿಂಗಳಿಂದ ಕೊಟ್ಟಿಲ್ಲ.
ನಾನು ಕೊಡವತ್ತಲ್ಲ ಹೇಳಿಲ್ವಾ, ಒಂದ್ ತಿಂಗ್ಳುವೇ ಮಿಸ್ ಮಾಡಂಗಿಲ್ಲ, ಕೊಟ್ಕೊಂಡು ಕೊಟ್ಕೊ ಒಯ್ತಾ ಇರ್ಬೇಕು ಅಂತ. ಓ ಹ್ಞೂ ಅಂತ ಈಸ್ಕೊಬಿಟ್ಟು ಈಸ್ ಈಸ್ಕೊಳತ್ತಲೆ ಒಂದ್ ಮಾತು, ಕೊಡವತ್ತಲೆ ಒಂದ್ ಮಾತು. ಥು, ಈ ಜನಗಳು ಏನ್ ಕಲ್ಸಿದಾರೋ, ಮಾತ್ ಮೇಲೆ ನಿಗಾ ಇಲ್ಲ, ನಾ ನಾ ಮಾತ್ ಮೇಲೆ ಬೆಲೆ ಇಲ್ಲ, ಏನೇನ್ ಮಾತಾಡ್ತಾರೆ ಅಂತ ಅವ್ರಿಗೆ ಗೊತ್ತಾಯ್ತಿಲ್ವೇನೋ. ಅದೆಲ್ಲ ನನಗೆ ಗೊತ್ತಿಲ್ಲ. ಈಗ ಕಾಸು ಕೊಟ್ಟೇ ಕೊಡಕ್ಕಿಲ್ವಾ ಇಳಕ, ಅದೆಲ್ಲ ಬೇಕಾಗಿಲ್ಲ. ಆಮೇಲೆ ನಾನಂತೂ ಸುಮ್ಮನೆ ಹಾಕಿಲ್ಲ. ಓ ಹದಿನೈದು ಸಾವಿರ ಇಸ್ಕೊಬಿಟ್ಟು ಬಡ್ಡಿನೂ ಕೊಡ್ತಾ ಇಲ್ಲ ಅಸಲು ಕೊಡ್ತಾ ಇಲ್ಲ ಅಂದ್ರೆ ನಾನು ಕೂಟಕ್ಕೆ ಸೇರಿಸ್ಬಿಡ್ತೀನಿ.
ಅಣ್ಣ, ಮುಂದಿನ ತಿಂಗಳು ಹೆಂಗಾರು ಮಾಡಿ ಕೊಡ್ತೀನಿ, ಹೋಗೋಣ.
ಅದೆಲ್ಲ ಬೇಕಾಗಿಲ್ಲ ಕತೆ, ಮುಂದಿನ ತಿಂಗಳು ಇಲ್ಲ. ಆದರೆ ಸಂದೆ ಇಲ್ಲಾಂದ್ರೆ ನಾಳೆ ಒತ್ತಾರಕ್ಕೆ ಸಂದೆ ಗಂಟ ದುಡ್ಡು ಗಿಟ್ಟು ಕೊಡ್ಲಿಲ್ಲ ಅಂದ್ರೆ ನಾಳೆ ಕಂಟವ ನಾನು ಕೂಟಕ್ಕೆ ಸೇರಿಸ್ಬಿಡ್ತೀನಿ ಅಷ್ಟೇಯ. ಎಷ್ಟು ಸಲ ವೈದ್ಯ ಹೇಳೋದು, ನಾವು ಎಷ್ಟು ಕೇಳೋದು, ನಮ್ಮ ಜೀವನ ನಡೆಯೋದು ಬೇಡವಾ? ನಾಳೆಕೆ ನಾಳೆಕೆ ಅಂತ ಎಷ್ಟು ನಾಳೆ ಕೇಳ್ಕೊ ಕೂತ್ಕೊಳ್ಳೋನೆ. ಬಂದಾಗ ಮನೆ ಬೀಗ ಹಾಕೊಂಡೋಗೋದು ಕಳ್ಳಾಟ ಆಡ್ಕೊಂಡು.
ಅಣ್ಣ, ಸರಿಯಾಗಿ ಮಾತಾಡಿ. ಅಲ್ಲ, ಅದೇ ಕಳ್ಳಾಟ ಆಡವ.
ಓ ನಿಯತ್ತಿಲ್ದವ್ರು ಕಂತ ತಕೋ, ನೀವೇ ನಿಯತ್ತಿಲ್ದವ್ರು ಕೊಟ್ಟವ್ರಿಗೆ ಸರಿಯಾಗಿ ಮಾತಾಡುವಂತ ಇನ್ನೆಂಗ್ ಮಾತಾಡ್ತಾ ಇದಾರು?
ಹ್ಞೂ, ಸರಿ ಕತು ಹೋಗೋಣ, ಸರಿ ಕತು ಹೋಗು.
ನಾಳೆ ಕಂಟ ಕೊಡ್ಲಿಲ್ಲ ಅಂದ್ರೆ ನಾಳೆ ಒತ್ತರಕ್ಕೆ ಕೂಟಕ್ಕೆ ಸೇರಿಸ್ಬಿಡ್ತೀನಿ ಅಷ್ಟೇಯ. ಸುಮ್ಮನೆ ಸಿಕ್ತವ್ರಿಗೆಲ್ಲ ದುಡ್ಡು ಕೊಟ್ಬಿಟ್ಟು ಈಸ್ಕೊಳ್ಳೋ ಬತ್ತಲೆ ನಿಮ್ಮ ತಮ್ಮಯ್ಯ ನಿಮ್ಮ ತಪ್ಪ ಅಪ್ಪಯ್ಯ ನಿಮ್ಮ ಕಾಲ್ ನಮ್ಮ ತಲೆ ಮೇಲೆ ಇರ್ಲಿ ಅಂತ ಈಸ್ಕೊಬಿಡೋದು. ಆಮೇಲೆ ನೆಟ್ವಾಗಿ ಮಾತಾಡುವ ಅನ್ನೋದಂತೆ ನೆಟ್ವಾಗಿ ಏನು ಇವ್ರ ಅಪ್ಪನಟ್ಟಿದ್ದು ಕಿತ್ಕೊಂಡು ಉಣ್ಣಾಕ್ ಬಂದೀವ್ನಿ, ಇವ್ರ ಅಪ್ಪನಟ್ಟಿ ಆಸ್ತಿಯ ಇಲ್ಲ ಇವ್ರ ಹಟ್ಟಿಲಿರೋದನ್ನೆಲ್ಲ ದೋಚ್ಕೊಂಡು ತಿಂದೀವ್ನಿ. ನಿಯತ್ತಿಲ್ದಿರ ನಾಯಿ ಬಡ್ಡಿಗಳು, ಥು, ತಿರ್ಪೆಗಳು ತಿರ್ಪೆಗಳು, ಥು, ಅವ್ರ ಎತ್ತಿ ಬೆಂಕಿ ಹಾಕ.
ಅವ್ವ, ಓ ಬಾಸಿತ ಬಾ. ಅಲ್ಲ, ಯಾರೋ ಹಂಗೆ ಗಲಾಟೆ ಮಾಡಕ್ ಬಂದಿತ್ತು? ಏ, ಯಾರು ಇಲ್ಲ ಕತ್ಬಿಡು, ಯಾರು ಇಲ್ಲ. ಹ್ಮ್, ಬಾ ಊಟ ಮಾಡು ಬಾ. ಏ, ಆಮೇಲೆ ಊಟ ಮಾಡ್ತೀನಿ. ಅದಕ್ಕೆ ಸಪ್ಕಿದ್ದಿ ಏನಾಯ್ತವ? ಯಾಕೆ ಹಂಗೆ ಆಡ್ತಿದ್ದಿ ನೀನು? ಏನು ಇಲ್ಲ ಕತ್ ಬಾ ಸೀತಾ. ಅವ್ವ, ಹೇಳಿ ಹೇಳಕ್ಕಿಲ್ವ ನೀನು ಅಷ್ಟು ಈಗ ನೀನು? ಕುತ್ಕೊ ಮೊದ್ಲು, ನೀನೇ ಕುತ್ಕೋ ಈಗ. ಯಾಕವ, ಏನಾಯ್ತು? ಅಯ್ಯೋ, ಅದೇ ಕಣ್ ಮಗ ಸೀತಾ, ಒಂದು ಹದಿನೈದು ಸಾವಿರ ಸಾಲ ಮಾಡಿದ್ದು ಅಂದರೆ ಬಡ್ಡಿ ಬೇರೆ ಕಟ್ಟಬೇಕು. ಅದಕ್ಕೆ ಅದು ಬಡ್ಡಿ ದುಡ್ಡು ಕೊಟ್ಟಿಲ್ಲ ಅಂದ್ಬಿಟ್ಟು ಗಲಾಟೆ ಮಾಡಕ್ಕೆ ಬಂದವನೇ ಕಣ್ ತಗೋವಣ್ಣ. ಅಲ್ಲ ಕಣವ, ಈ ಪಾಟಿ ಇಷ್ಟ್ರ ಮಟ್ಟಿಗೆ ನಾನು ಯಾರ್ದೋ ಬೇರೆ ಮನೇಲಿ ಅನ್ಕೊಂಡಿದ್ದೆ. ಇತ್ಲಿಂದ ಬರೋ ಗಂಟ ಅಣ್ಣ ಒಂಟೆ ಹೋಗಿದ್ದಲ್ಲ, ಇನ್ನೇನನ್ನವ? ಅಯ್ಯೋ, ಸಂಜೆ ಗಂಟ ಕೊಡಿ, ಇಲ್ಲ ಅಂದ್ರೆ ನಾಳೆ ಕೊಡ್ನಿಲ್ಲ ಅಂದ್ರೆ ಕೂಟಕ್ಕೆ ಸೇರಿಸ್ತೀನಿ ಹಂಗೆ ಹಿಂಗೆ ಅಂತ ನಾನು ಗಲಾಟೆ ಮಾಡ್ತಾ ಕೂತವನೆ. ದುಡ್ಡು ಇಸ್ಕೊಂಡ್ರದು ನಿಮ್ಮ ಅಪ್ಪನ ಬೇರೆ ಗೊತ್ತಿಲ್ಲ. ಕೂಟ್ ಕಿಟಕ್ ಸೇರಿದ್ರೆ ನಿಮ್ಮ ಅಪ್ಪಂಗೆ ಗೊತ್ತಾಗಿ ಅವ್ನು ಬೇರೆ ರಾಧ ಅಂತ ಅವ್ನು ಬೇರೆ ತಡ್ಕ ಕೂತ್ಕೊಳಕ್ಕಾಯ್ಕಿಲ್ಲ. ನನ್ನ ಜೀವನ ಎಲ್ಲ ಹಿಂಗೆ ಆಗೋಯ್ತು ಕಂತಕೋ. ಕೊಡ್ತಾ ಕೊಡೋದ ಅನ್ಕೊಂಡು ಅತ್ತಾಗಿತ್ತಾಗಿ ಆಗೋಯ್ತು. ಆ ದುಡ್ಡು ಕಾಸೆಲ್ಲ ಅತ್ತಾಗಿತ್ತಾಗ ಆಗೋಯ್ತು, ಎತ್ತಾಗೂ ಕೊಡೋಕ್ಕಾಗ್ಲಿಲ್ಲ. ಇನ್ನೇನು ಮಾಡೋದು? ಅಯ್ಯೋ, ನಮ್ಮ ಮನೆ ಬರವೆಷ್ಟು ಎಲ್ಲಿ ಥರನೇ ಸಂಜೆ ಗಂಟ ದುಡ್ಡ ಏನು ಹದಿನೈದು ಸಾವಿರ ಅಂದ್ರೆ ಕಡಿಮೆಯಾ? ಇವ್ನು ನೋಡ್ರಿ ಕುಣಿತಾ ಕೂತವನೆ ದುಡ್ಡು ಕೊಟ್ಬಿಟ್ಟು. ನಿಂದ ಅಮ್ಮಯ್ಯ ಕೊಡ್ತೀನಿ ಹೋಗೋಣ ಅಂದ್ರು ಕೇಳ್ತಾ ಇಲ್ಲ. ಏನು ಸಾಲದವರೆಲ್ಲ ಏನು ಎದೆಗೆ ಹಾಕ ತುಳಿತಾ ಕೂತವ್ರೆ.
ಅವ್ವ, ನೀನು ಯಾಕೆ ತಲೆ ಕೆಡಿಸ್ಕೊಂಡು? ಹಾಂ, ಇಷ್ಟು ತಲೆ ಕೆಡಿಸ್ಕೊಬೇಡ ಬಿಡು. ನಾನು ವಾಲೆ ಇಕ್ಕ ಬಂದಿದ್ನಲ್ಲ ಬರೋವತ್ತಲ್ಲಿ, ಅವನ ಮಡಿಕೋ, ಏನೋ ಮುಂದಿನ ತಿಂಗಳಿಗೆ ಆದ್ರೆ ಬಿಡಿಸ್ಕೊಡುವಂತೆ. ಏ ಬೇಡ ಕನ್ಸಿತೆ, ಬೇಡ ಬೇಡ. ಏನು ಮಾತಾಡ್ತಿದ್ದಿ ನೀನು? ಏನು ಮಗಳದ ವಾಲೆ ಇಸ್ಕೊಂಡು ಗಂಡನ ಮನೇಲಿ ಏನಾದರು ಹಾಂ ಏನು ತಿಳ್ಕೊಂಡರು? ನೀನು ವಾಲೆನೂ ಬೇಡ, ಏನು ಬೇಡ ಕತೆ, ಏನು ಬೇಡ ಕಣವ, ಬೇಡ ಬೇಡ. ನಮ್ಮ ಕಷ್ಟವನ್ನ ಅನುಭವಿಸ್ಕೊಂಡಿರ್ತೀವಿ, ನೀ ತಲೆ ಕೆಡಿಸ್ಕೊಬೇಡ. ಹಬ್ಬಕ್ಕೊಂದು ನಾಲ್ಕು ದಿವಸ ಬಂದಿದ್ದಿ, ನೆಮ್ಮದಿಯಾಗಿರು. ಆ ಭಗವಂತ ನನ್ನ ಮಗಳು ನಾಲ್ಕು ದಿವಸ ಅಪ್ಪನ ಮೇಲೆ ನೆಮ್ಮದಿಗಿರಕ್ಕೆ ಬಂದ್ರು ಹಿಂಗೆ ನನಗಂತೂ ಸಾಕು ಸಾಕಾಗ್ಬಿಟ್ಟದೆ. ಸರಿ ನಡಿ, ಊಟ ಮಾಡು. ಯಾವ ನೀನು ಯಾಕಂಗೆ ಆಡ್ತಿದ್ದಿ ನೀನು? ಈಗ ಕೊಡ್ತೀನಿ. ಅಲ್ಲಿ ಪಕ್ಕದೂರಲ್ಲಿ ಚಿನ್ನದ ಅಂಗಡಿ ಅದಲ್ಲ, ಅಲ್ಲಿ ಮಡ್ಬಿಟ್ಟು ಬಾ. ಆಮೇಲೆ ಬೇಕಾರೆ ದುಡ್ಡ ತಕಬಾ, ಸಂದೆ ಕಟ್ಟ ಕೊಟ್ಬಿಡು. ಇನ್ನೇನು ಮಾಡೋಕ್ಕಾಗದು, ಇನ್ನೇನು ಮಾಡೋಕ್ಕಾಗದವ? ಏ ಬ್ಯಾಡಕನ್ಸಿತ, ಬ್ಯಾಡಕ ಸುಮ್ಮನಿರು, ನೀನು ಗೊತ್ತಾಯ್ಕಿಲ್ಲ. ಏನು ದುಡ್ಡು ಇಸ್ಕೊಂಡು ಸಾಲ ತೀರ್ಸಕ್ಕಾಗದ ಮಗಳು ತಾವು ನಾವು? ಬೇಡಕತೆ. ಚೆನ್ನಾಗಿರ್ಬೋದು, ಅತ್ತೆ ಮಾವ ಗಂಡ ಎಲ್ಲ ಚೆನ್ನಾಗಿರ್ಬೋದು. ದುಡ್ಡು ಕಾಸು ವಿಚಾರ ಆದರೆ ಮನೇಲಿ ಬೇಡ, ಮನಸ್ತಾಪ ಬಂದ್ಬಿಡ್ತವೆ. ಬೇಡಕ ಸುಮ್ಮನಿರು. ಆಮೇಲೆ ಏನು ಅನ್ಕೊಳಕಿಲ್ಲ, ಮದ್ವೆನೂ ಅಚ್ಚುಕಟ್ಟಾಗಿ ಮಾಡ್ಕೊಳ್ತಿಲ್ಲ, ನನ್ನ ಮನೆದೆಲ್ಲ ಗುಡ್ಸಿ ಗುಂಡಾಂತರ ಮಾಡ್ತಾರೆ ಅಂತ ಅನ್ನಕ್ಕಿಲ್ವಾ? ನಿನಗೆ ಗೊತ್ತಾಯ್ಕಿಲ್ಲ, ಸುಮ್ಮನಿರು. ಅವ ಅವನ ನಾನೇನು ದಿನ ಇಕ್ಕಳಕ್ಕಿಲ್ಲ ಕತೆ. ಹಬ್ಬ ಗಿಬ್ಬ ಉಣ್ಮೆಗೆ ಮಾತ್ರ ನಿಕ್ಕಳದು. ಮುಂದಿನ ಸಲ ಕಂಟ ಹೆಂಗಾರು ಮಾಡಿ ಬಿಡಿಸ್ಕೊಟ್ಬಿಡಿವ್ರಂತೆ. ತಲೆ ಕೆಡ್ಸ್ಕೊಬೇಡಿ, ಮಡಿಕೊ ನೀನು. ಅಲ್ಲ, ನಾಳೆ ಕಂಟ ಬಂದು ಗಲಾಟೆ ಮಾಡ್ತೀನಿ, ಊಟಕ್ಕೆ ಸೇರ್ತೀನಿ ಅಂದರೆ ಏನು ಮಾಡೋದವ? ಏನು ಮಾಡೋದು ಹೇಳು? ಸುಮ್ಮನೆ ತಲೆಗೆಲ್ಲ ಕೆಡಿಸ್ಕೋಬೇಡ, ತಗೊಂಡು ಹೋಗು. ನೀನು ಯಾಕಂಗೆ ಆಡ್ತಿದ್ದಿ? ನಂಗೆ ಯಾಕಂಗೆ ಆಡ್ತಿದ್ದಿ ಹೇಳು? ಬೇಜಾರು ಮಾಡ್ಕೊಬೇಡಕ, ತಕೋ ಹೋಗು. ಬೇಡಕ ಸುಮ್ಮನಿರು ನೀನು, ಆಲೇನು ಬೇಡ ಏನು ಬೇಡಕತೆ. ಅವ ನಿನಗೆ ಇಸ್ಕೊಂಡಿಲ್ಲ, ನಾ ಸುಮ್ಮನೆ ಆಯ್ಕಿಲ್ಲ. ಮೇಲೆ ಸೀತಾ ಸುಮ್ಮನಿರು, ನಿಂಗೆ ಬ್ಯಾಗ್ ಗೊತ್ತಾಯ್ಕಿಲ್ಲ ಕತೆ. ಸೀತಾ ಅಲ್ಲ, ಈ ಎಣ್ಣೆ ಯಾಕೆ ಹಿಂಗೆ ಆಡ್ತಾ ಇರೋದು? ಅವ್ರ ಮನೇಲಿ ಗೊತ್ತಿತ್ತಾದ್ರೆ ಏನು ಅನ್ನಕ್ಕಿಲ್ಲ, ಹಾಳಾಯ್ಕಿಲ್ವಾ? ಹಾಂ, ಅಡಿ ಹಾಳಾಯ್ಕಿಲ್ವಾ? ಅವ್ರ ಅಪ್ಪನ ಮನೇಲಿ ಹಿಂಗೆ ಈಸ್ಕೊಂಡ್ರಂತೆ ಹಿಂಗೆ ಮಾಡಿದ್ರಂತೆ ಅಂತ ಒಂದು ಮಾತಾಡಕ್ಕಿಲ್ವಾ? ನಮ್ಮ ಕಷ್ಟ ಸುಖ ನಾವೇ ತಿಂತೀವಿ, ಸುಮ್ಮನೆ ಇರು ಅಂದ್ರೂ ಕೇಳಕ್ಕಿಲ್ಲ. ಅಲ್ಲ, ನಾವು ಅಚ್ಚುಕಟ್ಟಾಗಿ ಮನೆಗೆ ಬಂದಿರೋ ಮಕ್ಕಳು ನಾವು ನಾಲ್ಕು ದಿವಸ ನೆಮ್ಮದಿಯಾಗಿ ಇಟ್ಕೊಳಕೈತಿಲ್ಲ, ಒಂದು ನಾಲ್ಕು ದಿವಸ ನೆಮ್ಮದಿಯಾಗಿ ಇಸ್ಕೊಳಕೈತಿಲ್ಲ. ನಮ್ಮದು ಒಂದು ಬದುಕು. ಸುಮ್ಮನೆ ಯಾದಕ್ಕೆ ಹೋಗಿ ಹೋಗಿ ಹಬ್ಬ ಕರೆದ್ಬಿಟ್ಟೆ ನಂಗೆ ಕುಟ್ಟದು ಕೂತದೆ ನನಗೆ. ಸಾಲ ಪಂದವರೆಲ್ಲ ಇವಾಗಲೇ ಬತ್ತಾಕ್ತವ್ರೆ, ಈಗಲೇ ಬಂದು ಬಂದು ಹಿಂಸೆ ಎದೆ ಮೇಲೆ ಏನು ಕಾಲಾಗ್ತಾ ಕೂತವ್ರೆ. ಹೇಳಿದ್ರು ಕೇಳ್ತಾ ಇಲ್ಲ, ನಾಳೆ ಬರ್ತೀನಿ ನಾಳೆ ಬರ್ತೀನಿ, ನಾಳೆ ಕೊಡು ನಾಳೆಗೆ ಕೊಡು ಈಗಲೇ ಕೊಡು ಅಂತ ಯಾವಾಗ ಹಿಂಸೆ ಮಾಡ್ತಿದ್ರು. ಬಡ್ಡಿ ಆಸೆಗೆ ಕೇಳಿದ ತಕ್ಷಣ ಕೊಟ್ಟು ಬಿಡ್ತಾರೆ. ಬಡ್ಡಿ ಒಂದು ಎರಡು ಮೂರು ದಿವಸ ಲೇಟ್ ಆದರೆ ಕುತ್ತಿಗೆಗೆ ಕಾಲಾಕ ತುಳಿತಾ ಇರ್ತಾರೆ. ಏನು ಮಾಡೋದು? ಉಫ್, ಇನ್ನು ಸಾಲ ಸೋಲ ಮಾಡಕ್ಕೆ ಹೋಗ್ಬಾರ್ದು ಕಣಪ್ಪ. ಹೆಂಗಾರು ಮಾಡಿ ಸಾಲ ತೀರ್ಸ್ಬಿಡಕ್ಕಾಯ್ತದೆ. ತೀರ್ಸ್ಬಿಟ್ಟು ಏನು ಸಾಲ ಗಿಲ ಸೋಲಕ್ಕೆ ಮಾತ್ರ ಕೈ ಹಾಕಕ್ಕೆ ಮಾತ್ರ ಹೋಗ್ಬೇಡ. ಅನುಭವ ಸಾಕಾಗ್ಬಿಟ್ಟದೆ. ಸಾಲ ಸಾಲ ಸಾಲ, ಥೂ, ನನ್ನ ಜೀವನನೇ ಬರೀ ಸಾಲದಲ್ಲೇ ಕಳ್ದದಾಗಾಯ್ತು. ಒಂದು ನಾಲ್ಕು ದಿವಸ ನೆಮ್ಮದಿ. ಅವ್ವ ಬಾ, ಅಲ್ಲ ಎತ್ತಗೊಂಡೋಗಿದ್ದೆ ನೀನು? ಏ ನಾನು ಎಲ್ಲಿಗೆ ಹೋಗನೆ? ಅವ ಅಕ್ಕ ಏನಕ್ಕೋ ಕರೆದಿತ್ತು, ಅದಕ್ಕೆ ಏನು ಅಂತ ಕೇಳ್ಕೊ ಬರೋಕೆ ಹೋಗಿದ್ದೆ. ಯಾಕೆ ಸಪ್ಕಿದ್ದಿ? ಅಯ್ಯೋ ಅದೇ ಕಣ್ಮಗ, ನಾಲ್ಕೈದು ತಿಂಗಳಲ್ಲಿ ಒಂದು ಹದಿನೈದು ಸಾವಿರ ರೂಪಾಯಿ ಸಾಲ ಮಾಡಿತಿಲ್ವ ಅಣ್ಣಂತವು. ಅವನು ಬಂದ್ಬಿಟ್ಟು ನಾಳೆಗೆ ಕಾಸು ಕೊಡಬೇಕು, ಇಲ್ಲ ಈಗಲೇ ಕಾಸು ಕೊಡಬೇಕು, ಇಲ್ಲಾಂದರೆ ಒತ್ತರಿ ಕಟ್ಟವ ಕೂಟಕ್ಕೆ ಸೇರಿಸ್ಬಿಡ್ತೀನಿ, ಬಡ್ಡಿ ಕೊಡು ಅಸ್ಲು ಕೊಡು ಅಂದರೆ ನಾಟಕ ಆಡ್ತಿದ್ರೆ ಹಂಗೆ ಹಿಂಗೆ ಅಂತ ಜಗಳ ಮಾಡ್ಕೊಂಡು ಹೋದಕನ ಕಾವೇರಿ. ಅದಕ್ಕೆ ಸೀತಾ ವಾಲೆಯಾಗ ತಾಳವ ತಂದ್ಕೊಟ್ಟನು, ಮಡಗ್ಬಿಟ್ಟು ಸಾಲಗೆಲ್ಲ ತೀರ್ಸುವೆ ಅಂತ ತರಕೋಗಳು ಬೇಡ ಬೇಡ ಅಂತ ಕೇಳ್ದಾನೆ. ಅವ್ವ ಒಳ್ಳೆ ಕೆಲಸನೇ ಈಗ ತಕೋ. ಅಕ್ಕ ಒಳ್ಳೇದೇ ಹೇಳ್ತಾಳೆ ಕತೆ. ಯಾಕಂಗಡಿ ಈಸ್ಕೊ, ಈಸ್ಕೊಂಡು ಎಲ್ಲ ಕೂಟ್ಕಿಟುಕೆ ಅಂತ ಬೇರೆ ಅಂತ ತಗೋತಾರೆ. ಬೇಕಾದ್ರೆ ಮುಂದಿನ ತಿಂಗಳಿಗೆ ಬುಡ್ಸ್ಕಿಡ್ಸ್ ಕೊಟ್ಬಿಡುವೆ ಹೆಂಗಾರು ಮಾಡ್ಬಿಟ್ಟು, ಇಲ್ಲಾಂದ್ರೆ ಹೊಸಿ ಹಿಂಸೆ ಆದದ. ಅಯ್ಯೋ, ನಿನ್ಗೆ ಗೊತ್ತಾಯ್ಕಿಲ್ಲ ಕನ್ಕ ಬೇರಿ, ಗಂಡನ ಮನೇಲಿ ಏನಂದರು ಏನೋ ಎತ್ತುವು ಏನಂದರವ ಏನಂದರು ಅಕ್ಕ ಮಾತಾಡ್ಕತಿತ್ತಿಲ್ವಾ? ಅಚ್ಚುಕಟ್ಟಾಗಿ ನೋಡ್ಕೋತಾರೆ, ಒಂದು ಮಾತಾಡಕ್ಕಿಲ್ಲ ಒಂದು ಮುಟ್ಟಕ್ಕಿಲ್ಲ ಅಂತ ಏನು ಅನ್ನಕ್ಕಿಲ್ಲ ಕಣ್ ತಕೋ. ಮುಂದಿನ ತಿಂಗಳಿಗೆ ಬಿಡ್ಸ್ಕೊಟ್ಬಿಟ್ರೆ ಆಯ್ತದೆ. ಏನೋ ಮಡಿಕಳಕ ಚಿನ್ನವ, ಮುಂದಿನ ತಿಂಗಳು ಬಿಡ್ಸ್ಕೊಡ್ತಿದ್ದಿ ತಾನೆ, ಸುಮ್ಮನೆ ಹಿಂಗೆ ಕೊರ್ಗಿ ಕೊರ್ಗಿ ಸತ್ತೀಯ. ಅವ್ವ ಅವ್ವ ತಕೋ ಮಡಿಕೋ, ಆಮೇಲೆ ಬೇಕಾದ್ರೆ ಬಿಡಿಸ್ಕೊಡುವಂತೆ. ಬೇಕಾದ್ರೆ ಹದಿನೈದು ಸಾವಿರ ಇಲ್ಲಾಂದ್ರೆ ಒಂದು ಮೂವತ್ತು ಸಾವಿರಕ್ಕೆ ಮಡಗು. ನೀವು ಒಂದು ಐದಾರು ಗ್ರಾಮವೇ ಮಡಗಿಸ್ಕೊತಾರೆ ಕತೆ. ನಾವು ಅರ್ಜೆಂಟ್ಗೆ ಯಾವ್ಯಾವ ಸಾಲ ಇದ್ದಾವು ತೀರ್ಸ್ಕೊ. ನಾನು ಅವ್ರಿಗೆ ಅವ್ರ ಜೊತೆ ನಾನು ಮಾತಾಡ್ಕೊತೀನಿ, ಅತ್ತೆಗೂ ನಾನು ಹೇಳ್ಕೊತೀನಿ, ತಲೆ ಕೆಡಿಸ್ಕೋಬೇಡ. ಈ ಯಾವಾಗಾರು ಒಂದು ದಿವಸ ಸಮಾಧಾನ ಆದಮೇಲೆ ಅತ್ತೆಗೂ ನಮ್ಮ ಅಟ್ಟಿಯವ್ರಿಗೂ ನಾನು ಹೇಳ್ಕೊತೀನಿ, ತಲೆ ಕೆಡಿಸ್ಕೋಬೇಡ, ಬಿಡಿಸ್ಕೊಡುವಂತೆ ತಕೋ. ಬೇಡ ಕನ್ಸಿತ ಹೇಳೋದ ಅರ್ಥ ಮಾಡ್ಕೊ, ನಿನಗೆ ಗೊತ್ತಾಯ್ಕಿಲ್ಲ, ಬೇಡ ಮಡಿಕೋ ನೀನೇ, ಬೇಡ ಕತೆ ಏನೋ ಆಸೆಯಾ? ಅವ ತಕೋ, ಕಷ್ಟ ಸುಖ ಕೈಕಿಲ್ಲ ಅಂದ್ರೆ ಇನ್ನೇನು ಮಾಡಕ್ಕವ ತಕೋ. ಅಲ್ಲ ಕಾಲಿ ಕಿವಿಲೋದಿಯಾ? ಅಯ್ಯೋ ತಕೋ, ನಾನು ಹೆಂಗಾರು ಹೋಯ್ತೀನಂತೆ ತಕೋ. ಈಗ ನೀನು ಮೊದಲಿನ ಕಷ್ಟ ತೀರ್ಸ್ಕೊ ತಕೋ. ಮಗಳಾಗಿ ಇನ್ನೇನು ಮಾಡೋಕ್ಕಾಗದು ನಾನು? ಇಷ್ಟು ಮಾಡಲಿಲ್ಲ ಅಂದರೆ ಚಿನ್ನ ಕಡೆ ನಾನು ಓದ್ಕೊಂಡೆ ಮೆರಿಬೇಕಾಯ್ತಾ? ನಿನ್ನ ಕಷ್ಟ ಸುಖ ಕಷ್ಟ ಇದ್ರು ನಾನು ಇವ ಆಲೆ ಕಡೆ ನೆಮ್ಮದಿಗಿರಕ್ಕಾಗದವ. ತಕೋ, ತಕೊಂಡು ಮಡಿಕೋ, ಬಿಡಿಸ್ಕೊಡುವಂತೆ ತಲಾರ್ತಕಿಯ. ಕಾವೇರಿ ನೀನಾರು ಹೇಳೋ ಗುಂಗೆ. ಅವ ಈಸ್ಕೋ, ಅಕ್ಕ ಹೇಳ್ತಾ ಇಲ್ವಾ ಬಿಡಿಸ್ಕೊಡುವೆ ಅಂತ? ಏನೋ ಅತ್ತೆಗೂ ಗಂಡನಿಗೂ ಬಾವನಿಗೂ ಹೇಳ್ಕೊಂಡದಂತಲ್ಲ, ಹೇಳ್ಕತ್ತದೆ ತಕೋ ನೀನು. ಆಯ್ತಾ ಸರಿ ಕೊಡು. ಪರಿಸ್ಥಿತಿ ಇನ್ನೇನು ಮಾಡಾನೆ, ಇನ್ನೇನು ಮಾಡೋಕ್ಕಾಗದು? ಪರಿಸ್ಥಿತಿ ಹಿಂಗೆ ಆಗ್ಬಿಟ್ಟದೆ, ಏನಾರುವೆ ಮಾಡೋಕ್ಕಾಗದೆ ತಕೋ. ಈ ಸದ್ಯಕ್ಕೆ ಪರಿಸ್ಥಿತಿಗೆ ಈಗ ಮಡಗ್ಲಿಲ್ಲ ಅಂದರೆ ದಾರಿ ಇಲ್ಲ. ಏನೋ ದೇವ್ರು ನಂಗೆ ಬಂದೆ ನನ್ನ ಪಾಲ್ಗೆ. ಅವೋ ನಿನಗೆಲ್ಲ ಅನ್ನಕ್ಕೆ ಹೋಗ್ಬೇಡ, ಸುಮ್ಮನೆ ತಕೋ ನೀನು.
ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೈಫ್ಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.